ಹಾಯ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ಎಲ್ಲರಿಗೂ ಭಾನುವಾರದ ಶುಭೋದಯಗಳು. ನಾನು ನನ್ನ ಮಗ ಊರ ಕಡೆ ಹೊರಟ್ವಿ. ನನ್ನ ತವ್ರ ಮನೆಯಲ್ಲಿ ಅರ್ಶಿನ ಕುಂಕುಮ ಕರೆದಿದ್ರು, ಬಾಗಿನ ತರಕಂತ ಹೋದ್ವಿ. ಅಲ್ಲಿ ನಾನು ನಮ್ಮಮ್ಮ ಹೋಗಿ ಬಟ್ಟೆ ಪರ್ಚೇಸಿಂಗ್ ಸ್ಯಾರೀಸ್ ಎಲ್ಲ ಮಾಡ್ಕೊಬಂದ್ವಿ. ನನ್ನ ತಂಗಿಗೂ ನನಗೂ ಸೆಲೆಕ್ಷನ್ ಮಾಡ್ಕೊಬಂದೆ. ನಾನು ನಮ್ಮಮ್ಮ ತವ್ರ ಮನೆಗೆ ಮದುವೆ ಮಾಡಿಕೊಟ್ಟಿರೋದ್ರಿಂದ ನಾನೇ ತವ್ರ ಮನೆಗೆ ಕೊಟ್ಟಿರೋದ್ರಿಂದ ನಾನೇ ಅಮ್ಮನಿಗೆ ಬಾಗಿನ ಕೊಡೋದು ಯಾವಾಗ್ಲೂ ವರ್ಷ ವರ್ಷ. ಅದಕ್ಕೆ ಅಮ್ಮನಿಗೆಲ್ಲ ಬಾಗಿನ ತೊಗೊಂಡೋಗಿದ್ದೆಲ್ಲ ಅಮ್ಮನಿಗೆ ಮೊದಲು ಕೂರಿಸಿ ಅಮ್ಮನಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆನಂತರ ಬಾಗಿನ ಕೊಟ್ಟೆ. ನನ್ನ ತಂಗಿನೂ ಬರ್ತಾಯಿದ್ದಾಳೆ ಅಂತ ಹೇಳಿ ಹೇಳಿದ್ಲು, ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ. ಇಬ್ಬರಿಗೂ ಒಂದೇ ಸರಿ ಬಾಗಿನ ಕೊಡೋದ್ರಿಂದ ನಾನು ಕಾಯ್ತಾಯಿದ್ದೆ. ನನ್ನ ತಾಯಿಗೆ ಈ ಥರ ಬಾಗಿನ ಎಲ್ಲ ಕೊಟ್ಟಾದ ನಂತರ ನಮ್ಮಮ್ಮನೂ ಅತ್ತಿಗೆ ಇಬ್ಬರು ನಮ್ಮ ಬಾಗಿನ ಕೊಡೋದಕ್ಕೆಲ್ಲ ತಯಾರಿ ಮಾಡಿಕೊಂಡ್ರು. ನಮಗೆ ಬಾಗಿನದಲ್ಲಿ ಏನೇನು ಕೊಡ್ತಾರೆ ಅಂತ ಹೇಳಿ ನಾನಿಲ್ಲಿ ಹೂವು, ಹಣ್ಣು, ಬಳೆ ಎಲ್ಲ ಮಾಮೂಲಿ ಹೆಣ್ಮಕ್ಳಿಗೆ ಏನು ಕೊಡ್ತಾರೋ ನಮ್ಮ ಮನೆಯಲ್ಲಿ ಬಾಗಿನಕ್ಕೆ ಅಕ್ಕಿನೂ ಸಮೇತ ಕೊಡ್ತಾರೆ. ಎಲ್ಲ ಬಾಗಿನ ಎಲ್ಲ ತುಂಬಿಸಾದ ನಂತರ ನಾನು ನಮ್ಮ ತಂಗಿಗೆ ಅತ್ತಿಗೆ ಇಬ್ಬರಿಗೂ ಕೊಟ್ಟೆ. ಆನಂತರ ಮನೆ ಕಡೆ ಹೊರಟ್ವಿ. ತುಂಬಾ ಲೇಟಾಗಿತ್ತು, ನೈಟಲ್ಲಿ ಬಂದ್ವಿ. ಈ ಥರ ನನ್ನ ಮಗ ನಾನಿಬ್ಬರು ಮನೆಗೆ ಬಂದು ಆನಂತರ ಬಾಗಿನ ತೊಗೊಂಡೋಗಿ ನಮ್ಮ ಕೈ ಕಾಲು ಮುಖ ದೀಪ ಹಚ್ಚಿ ಆನಂತರ ನಾವು ದೇವ್ರ ಮನೇಲಿಟ್ಟು ನನ್ನ ತವ್ರ ಮನೆ 100 ವರ್ಷ ಚೆನ್ನಾಗಿರಲಿ ಅಂತ ಹೇಳಿ ನಮಗೂ ಒಳ್ಳೆಯದಾಗಲಿ ಅಂತೇಳಿ ಬೇಡ್ಕೊಂಡ್ವಿ. ಈ ರೀತಿ ಇತ್ತು ನನ್ನ ತವ್ರ ಮನೆ ಬಾಗಿನ ತೊಗೊಂಬಂದ ರೀತಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you all, love you all. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.